ಮಾಂಗಲ್ಯ ಪಕ್ಕದಲ್ಲಿ ಕರಿಮಣಿ ಹಾಕಬಾರ್ದಾ? ಕಷ್ಟ ಕಣ್ಣೀರು ಜಾಸ್ತಿ ಆಗತ್ತಾ? ಪ್ರತಿ ಮಹಿಳೆ ಕೂಡ ತಿಳ್ಕೊಂಡಿರಲೇಬೇಕಾದಂತಹ ವಿಷಯ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಮದುವೆ ಆದಂತಹ ಪ್ರತಿ ಮಹಿಳೆಗೂ ಕೂಡ ಮಾಂಗಲ್ಯ ಅನ್ನೋದು ಬಹಳ ಅತ್ಯಮೂಲ್ಯವಾದಂತಹ ಆಭರಣ ಆಗಿರುತ್ತೆ. ಮದುವೆ ದಿನ ಗಂಡ ಕಟ್ಟಿದ ಮಂಗಳಸೂತ್ರಕ್ಕೆ ಅದರದೇ ಆದಂತಹ ಬೆಲೆ ಇದೆ. ಮೇಲ್ ಹೇಳಿದ ವಿಷಯಕ್ಕೆ ಸಂಬಂಧಿಸಿದಂತೆ ಮಾಂಗಲ್ಯದ ಪಕ್ಕದಲ್ಲಿ ಕರಿಮಣಿನ ಹಾಕಬೇಕಾ ಅಥವಾ ಹಾಕಬಾರ್ದಾ? ಹಾಕೋದ್ರಿಂದ ಏನೆಲ್ಲ ಸಮಸ್ಯೆ ಉಂಟಾಗುತ್ತೆ ಅಥವಾ ಅದರಿಂದ ಎಷ್ಟು ಉಪಯೋಗ ಆಗತ್ತೆ, ಹೀಗೆ ಹಲವಾರು ಮಾಹಿತಿಗಳನ್ನು ತಿಳಿಯೋಣ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಬಹಳ ಹಿಂದಿನಿಂದಲೂ ಈ ವಿಧಾನವನ್ನು ಅನುಸರಿಸಿಕೊಂಡು ಬಂದಿದ್ದಾರೆ. ಮಾಂಗಲ್ಯ ಪಕ್ಕದಲ್ಲಿ ಕರಿಮಣಿನ ಹಾಕೋದ್ರಿಂದ ನಿಮ್ಮ ಗಂಡನ ಆಯಸ್ಸು ಹೆಚ್ಚಾಗುತ್ತೆ. ಜೊತೆಗೆ ಅವರಿಗೆ ಯಾವುದೇ ರೀತಿಯ ಸಮಸ್ಯೆ ಎದುರಾಗೋದಿಲ್ಲ. ಅವರು ಮಾಡುವಂತಹ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಜಯಶೀಲರಾಗುತ್ತಾರೆ. ಜಯಶೀಲರಾಗಲಿ ಎನ್ನುವ ಉದ್ದೇಶ ಇದಾಗಿರುತ್ತದೆ. ಜೊತೆಗೆ ಕರಿಮಣಿಯನ್ನ ಶಿವನಿಗೆ ಹೋಲಿಸ್ತಾರೆ. ಹಾಗೆಯೇ ತಾಳಿಯನ್ನು ಕಟ್ಟುವಾಗ ಅರಿಶಿಣ ದಾರವನ್ನು ಉಪಯೋಗಿಸ್ತಾರೆ. ಅದು ಪಾರ್ವತಿಯ ಸಂಕೇತ ಎಂಬ ಅರ್ಥ ಅನ್ನುವಂತೆ ಪ್ರತಿ ಹೆಣ್ಣು ಮಗಳಿಗೂ ಮದುವೆ ಸಮಯದಲ್ಲಿ ಇದನ್ನ ಹಾಕಲಾಗುತ್ತೆ. ಇದನ್ನು ಹಾಕೋದ್ರಿಂದ ಶಿವ ಮತ್ತು ಪಾರ್ವತಿ ಇವರಿಬ್ಬರ ಆಶೀರ್ವಾದ ಮದುವೆಯಾದಂತಹ ನವದಂಪತಿಗಳಿಗೆ ಇರುತ್ತದೆ. ಜೊತೆಗೆ ಇವರ ವೈವಾಹಿಕ ಜೀವನ ಉತ್ತಮವಾಗಿರಲಿ ಅನ್ನೋ ಉದ್ದೇಶದಿಂದಲೂ ಸಹ ಈ ವಿಧಾನವನ್ನು ಪ್ರತಿಯೊಬ್ಬರೂ ಅನುಸರಿಸುತ್ತಾರೆ. ಕಪ್ಪು ಮಣಿಗಳು ಶನಿಗ್ರಹದ ಸಂಕೇತ ಆಗಿದೆ. ಹಾಗೆಯೇ ಚಿನ್ನ ಗುರುತತ್ವವನ್ನು ಹೊಂದಿದೆ. ಈ ಶನಿ ಮತ್ತು ಗುರುವಿನ ಪರಸ್ಪರ ಕ್ರಿಯೆಯು ಸಂತೋಷ ದಾಂಪತ್ಯ ಜೀವನವನ್ನು ಸೂಚಿಸುತ್ತೆ. ಅಷ್ಟೇ ಅಲ್ಲದೆ ಹಾಲುಣಿಸುವಂತಹ ತಾಯಂದಿರ ಎದೆಯಲ್ಲಿನ ಉಷ್ಣತೆಯನ್ನು ಹೀರ್ಕೊಂಡು ಎದೆ ಹಾಲು ಕೆಡದಂತೆ ಮಗುವಿಗೆ ಹಾಲು ಕುಡಿಯಲು ಅನುಕೂಲವಾದಂತಹ ಸಮ ಉಷ್ಣತೆಯಲ್ಲಿ ಇರಿಸಲು ಸಹಾಯ ಮಾಡುತ್ತೆ. ನೋಡಿದ್ರಲ್ಲ, ಮಾಂಗಲ್ಯ ಪಕ್ಕದಲ್ಲಿ ಕರಿಮಣಿನ ಹಾಕೋದ್ರಿಂದ ಎಷ್ಟೆಲ್ಲ ಉಪಯೋಗ ಇದೆ ಅಂತ. ಇದನ್ನು ಹಾಕೋದ್ರಿಂದ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಇದರಿಂದ ತುಂಬಾ ಪ್ರಯೋಜನ ಇದೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು support ಮಾಡಿ. ಮತ್ತಷ್ಟು ಹೊಸ ವಿಡಿಯೋದೊಂದಿಗೆ, ಹೊಸ ವಿಷಯದೊಂದಿಗೆ ನಾನು ನಿಮ್ಮನ್ನು ಮೀಟ್ ಮಾಡ್ತೀನಿ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.